ಬೆಂಗಳೂರಲ್ಲಿ ಏನಾಗುತ್ತೆ, ಪಕ್ಕ ಪಕ್ಕದಲ್ಲೇ ಮನೆ ಇರುತ್ತೆ, ಅಷ್ಟು ಗೊತ್ತಾಗಲ್ಲ. ಬಟ್ ಇದೊಂಥರ ಅಡ್ವೆಂಚರಸ್ ಕ್ಯಾಂಪ್ ಅಂತಲೇ ಹೇಳ್ಬೋದು.
ಬಿಳಿ ಮತ್ತು ನೀಲಿ ಕಲರ್ ಬಣ್ಣನ ಬಳಿದು ಅದನ್ನು ಹೊಸ ಥರ ಬ್ರಿಡ್ಜಾಗಿ ನೋಡಿದ್ವಿ.
ಅದು ನಾವು ಏನು ಫಿಲ್ಮಲ್ಲಿ ನೋಡಿರ್ತೀವಿ ಅದು ಬೇರೆ, ಅದರಲ್ಲಿ ಇರೋದೇ ಬೇರೆ.
ಈ ಥರದ ಕ್ಲೈಮೇಟ್ ಎಲ್ಲ ಬರೀ ಫಿಲ್ಮ್ಸಲ್ಲೆಲ್ಲ ನೋಡ್ತಿರ್ತೀವಿ, ಬಟ್ ರಿಯಲ್ ಆಗಿ ನೋಡ್ತಿದ್ದೀವಿ.
ಸಾಕಷ್ಟು ನೂರಾರು ಜನಕ್ಕೆ ಇದರಿಂದ ಅನುಕೂಲ ಆಗ್ತಾ ಇರೋಂಥದ್ದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ ಆಗಿದೆ. ಬೇರೆಲ್ಲ NSS ಘಟಕಗಳಿಗೆ ಇದೊಂದು ಮಾದರಿ.
ಪ್ರಸ್ತುತ ಈ ವರ್ಷದಿಂದ ದಾಖಲಾಗುವ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ.
ಇಲ್ಲಿಯ ನಮ್ಮ ಅನುಭವದ ಪ್ರಕಾರ ಈ ಒಂದು ಸ್ಕೂಲನ್ನು ನಾವು ತಗೊಂಡ ನಂತರ ಇಲ್ಲಿಯ ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೇವೆ.
ಅಂದರೆ ಪ್ರಣವ್ ಫೌಂಡೇಶನ್ ಅವ್ರು ಬಂದ ಮೇಲೆ ಡಿಸೆಂಬರ್ ತಿಂಗಳಿಂದ ಇಲ್ಲಿಯವರೆಗೆ ಬಹಳ ಅಭಿವೃದ್ಧಿ ಕೆಲಸ ಆಗಿದೆ ಸರ್.
ಗ್ರಾಮೀಣ ವಿಭಾಗದ ಮಕ್ಕಳಿಗೆ ಮತ್ತು ಯಾವ ಮಕ್ಕಳು ಸೌಲಭ್ಯದಿಂದ ವಂಚಿತರಾಗಿದ್ದಾರೋ ಅವರನ್ನು ಒಂದು ಮೇನ್ ಸ್ಟ್ರೀಮ್ಗೆ ತರುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಪೆರಾಜೆ ಜ್ಯೋತಿ ಪ್ರೌಢಶಾಲೆಯಲ್ಲಿದ್ದೇವೆ. ಇಲ್ಲಿ ಒಂದು NSS camp, ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವಿಶೇಷ ಶಿಬಿರ ನಡೀತಾ ಇದೆ. ಬೆಂಗಳೂರಿನ RV college of ಇಂಜಿನಿಯರಿಂಗ್ನ ವಿದ್ಯಾರ್ಥಿಗಳು ಇಲ್ಲಿಗೆ ಬಂದು ಕಳೆದ ಅನೇಕ ದಿನಗಳಿಂದ ಇಲ್ಲಿ ಒಂದು ಶಿಬಿರದಲ್ಲಿ ಭಾಗಿಯಾಗಿ ಈ ಭಾಗದ ಅನುಭವವನ್ನು, ಈ ಒಂದು ನೆಲಮೂಲದ ಗ್ರಾಮೀಣ ಪರಿಸರದ ಅನುಭವಗಳನ್ನು ಪಡಿತಾ ಇದ್ದಾರೆ. ಜೊತೆಗೆ ಇಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದಾರೆ. ಯಾವ ರೀತಿ ಈ ಒಂದು ಕೆಲಸ ಕಾರ್ಯಗಳು ನಡೀತಾ ಇದೆ, ಯಾವ ರೀತಿ ಕ್ಯಾಂಪ್ ನಡೀತಾ ಇದೆ, ಅವರ ಅನುಭವಗಳನ್ನೆಲ್ಲ ಕೇಳೋಣ ಬನ್ನಿ. ಸಾಕಷ್ಟು ದೂರದಿಂದ ಈ ಒಂದು NSS ಕ್ಯಾಂಪಿಗೆ ವಿದ್ಯಾರ್ಥಿಗಳು ಬಂದಿದ್ದಾರೆ. RV college of engineering ಬ್ಯಾಂಗ್ಳೂರಿಂದ ಬಂದಿದ್ದಾರೆ. ನಗರ ಪ್ರದೇಶದ ವಿದ್ಯಾರ್ಥಿಗಳು ಈ ಗ್ರಾಮೀಣ ಹಳ್ಳಿ ಪ್ರದೇಶಕ್ಕೆ ಬಂದಿದ್ದಾರೆ. ಅವರ ಅನುಭವಗಳನ್ನು ಕೂಡ ಕೇಳೋಣ. ಹೇಳಿ ಮೇಡಮ್, ಹೆಸರು?
ನನ್ನ ಹೆಸರು ರೇವತಿ ಅಂತ. ನಾನು NSS volunteer, RV college of engineering, Bangalore.
ಎಲ್ಲಿ? Okay, ಊರಲ್ಲಿ ಆಯಿತು?
ನನ್ನ ಊರು ಬೆಂಗಳೂರೇ, ಅಂದರೆ ಮೈಸೂರು.
ಟೌನ್ ಅಲ್ವಾ?
ಹಾಂ, ಬೆಂಗಳೂರು, ಹೌದು, ಟೌನ್.
ಈ ಹಳ್ಳಿ ಪ್ರದೇಶಕ್ಕೆ ಬಂದು ಏನನ್ನಿಸ್ತು?
ಸರ್, ಬೆಂಗಳೂರಲ್ಲಿ ನೀವು ನೋಡಿದ ಮಟ್ಟಿಗೆ ನಾವು ಯಾವಾಗಲೂ ಟ್ರಾಫಿಕ್, ಪೊಲ್ಯೂಷನ್ ಬರೀ ಇದೇ ಥರ ಮಾತಾಡ್ತಾ ಇರ್ತೀವಿ. ಬಟ್ ಅಲ್ಲಿಂದ ದೂರ ಒಂದು ವಾರ ಆಚೆ ಈ ಥರ ಪರಿಸರದಲ್ಲಿ ಶ್ರೀಮಂತ ಇರ್ತಕ್ಕಂತಹ ಇಂತಹ ಪ್ರದೇಶಕ್ಕೆ ಬಂದಾಗ ನಮಗೆ ಇಲ್ಲಿ ಕಮ್ಯುನಿಟಿ ಎಂಗೇಜ್ಮೆಂಟ್ ಆಗಿರಬಹುದು, ಇಲ್ಲಿನ ಪರಿಸರ ಆಗಿರಬಹುದು, ನಮ್ಗೆ ಹೊಂದ್ಕೊಳ್ಳೋಕೆ ಗೊತ್ತಾಗುತ್ತೆ.
ತುಂಬ ಇಷ್ಟ ಆಯಿತು ಸರ್. ಆಮೇಲೆ ಇಲ್ಲಿಗೆ ಬಂದು ನಾವು ವಿಲೇಜ್ ಕ್ಯಾಂಪಲ್ಲಿ ಒಂದು ವಾರಗಳ ಕಾಲ ಪೆರಾಜೆಯ ಬ್ರಿಡ್ಜ್ ಆಗಿರಬಹುದು, ಆಮೇಲೆ ನಾವು ಸೋಲಾರ್ ವಾಟರ್ ಪಂಪ್ ಇನ್ಸ್ಟಾಲ್ ಮಾಡಿಸಿದ್ವಿ ಜ್ಯೋತಿ ಪ್ರೌಢಶಾಲೆಗೆ, ನಾವೊಂದಷ್ಟು ಫಂಡನ್ನು ರೈಸ್ ಮಾಡಿ. ಆಮೇಲೆ ಮತ್ತೊಂದು ಹೇಳಬೇಕು ಅಂತಂತಂದರೆ ಚಂಬು ಮತ್ತು ಪೆರಾಜೆ ಗ್ರಾಮದ ಸಮೀಕ್ಷೆಯನ್ನು ಮಾಡ್ತೀವಿ. ಆ ಸಮೀಕ್ಷೆಯಲ್ಲಿ ನಮಗೆ ಯೂಶ್ವಲಿ ಬೆಂಗಳೂರಲ್ಲಿ ಏನಾಗುತ್ತೆ, ಪಕ್ಕ ಪಕ್ಕದಲ್ಲೇ ಮನೆ ಇರುತ್ತೆ, ಅಷ್ಟು ಗೊತ್ತಾಗಲ್ಲ. ಬಟ್ ಇದೊಂಥರ ಅಡ್ವೆಂಚರಸ್ ಕ್ಯಾಂಪ್ ಅಂತಲೇ ಹೇಳ್ಬೋದು. 1 ಕಿಲೋಮೀಟರ್ಗೊಂದು ಮನೆ ಉಂಟು, ಅದು ಬೆಟ್ಟ ಗುಡ್ಡಗಳನ್ನು ಹತ್ತಿ ಇಳಿದು ಸಮೀಕ್ಷೆಯನ್ನು ಮಾಡಿದ್ವಿ. ಆ ಸಮೀಕ್ಷೆ ಮಾಡಿದ ನಂತರ ಅಲ್ಲಿಗೆ ಬೇಕಾಗಿರ್ತಕ್ಕಂತಹ ಮೂಲಭೂತ ಸೌಕರ್ಯಗಳನ್ನು ನಾವು ಏನು ಒದಗಿಸಬಹುದು ಅಂತ ಹೇಳಿ ನಾವೊಂದು ಕನ್ಕ್ಲೂಷನ್ನಿಗೆ ಬಂದ್ವಿ. ಮುಂದೆ ಅಲ್ಲಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಕಾರ್ಯ ಮಾಡ್ತೀವಿ ಸರ್.
ಓಕೆ, ಅಲ್ಲಿ 1 ಗಂಟೆ ಮಳೆ ಬಂದರೆ ಬೆಂಗಳೂರು ಮುಳುಗತ್ತೆ. ಇಲ್ಲಿ ನೋಡಿ ನಿನ್ನೆಯಿಂದ ಮಳೆ ಬರ್ತಾ ಇದೆ, ಏನು ಅನುಭವ ಆಗ್ತಾ ಇದೆ?
ಬೆಂಗಳೂರಲ್ಲಿ 1 ಗಂಟೆ ಮಳೆ ಬಂದರೆ ರೋಡ್ ಬ್ಲಾಕ್ ಆಗುತ್ತೆ, ಟ್ರಾಫಿಕ್ ಜಾಮ್ ಆಗುತ್ತೆ, ಇಡೀ ದಿನದ ಕೆಲಸ ಕಾರ್ಯಗಳೆಲ್ಲ ನಿಂತು ಹೋಗ್ತದೆ ಅಂತಲೇ ಅರ್ಥ. ಬಟ್ ಇಲ್ಲಿನ ಮಳೆ ಒಂದು ಪ್ರಾಕೃತಿಕ ಸೌಂದರ್ಯವನ್ನು ನಾವು ಸವಿತಾ ಇದ್ದೀವಿ. ಇಲ್ಲಿ ಯಾವ ರೋಡ್ ಬ್ಲಾಕೇಜ್ ಇಲ್ಲ, ಎಂತ ಇಲ್ಲ, ಪರಿಶುದ್ಧವಾದಂತಹ ಗಾಳಿ, ಆ ಪ್ರಕೃತಿಯ ಮಧ್ಯದಲ್ಲಿ ನಾವು ಜೀವಿಸ್ತಾ ಇದ್ದೀವಿ. ಇದು ಬಹಳ ಸಂತೋಷವಾಗಿರೋ ವಿಷಯ ಸರ್.
ಓಕೆ, ಹೆಸರು?
ನಿಖಿತಾ.
ಏನು ಅನುಭವ ಆಗ್ತಾ ಇದೆ?
ಸರ್, ನಾವು ಎರಡನೇ ಸಲ ಕ್ಯಾಂಪಿಗೆ ಬಂದಿದ್ದು. ಮೊದಲನೇದಕ್ಕಿಂತ ಈ ಸಲ ಎರಡನೇದು ಅದೂ ಚೆನ್ನಾಗಿತ್ತು, ಆದರೆ ಇದು ಇನ್ನೂ ಚೆನ್ನಾಗಿದೆ. ಯಾಕಂದರೆ ಪೆರಾಜೆ ಅಂತ ಕೂರ್ಗು ತುಂಬ ಅವ್ರು ಹೇಳ್ದಂಗೆ ತುಂಬ ದೂರ ದೂರ ಮನೆ ಇದೆ. ಮತ್ತು ನಾವು ಬಂದುಬಿಟ್ಟು ಐದೈದು ತಂಡಗಳನ್ನ ಮಾಡ್ಕೊಂಡ್ವಿ. ಒಂದೊಂದು ದಿನ ಒಂದೊಂದು ತಂಡ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿದ್ವಿ. ನಿನ್ನೆ ಬಿಸಿಲಲ್ಲಿ ಹೋಗಿಬಿಟ್ಟು ಅಲ್ಲಿ ಬ್ರಿಡ್ಜ್ ಪೇಂಟಿಂಗ್, ಅದು 1966ರಲ್ಲಿ ಕಟ್ಟಿದ್ದು ಅದು. ಅದ್ರ ಮೇಲೆಲ್ಲ ಫುಲ್ ಜಾಸ್ತಿ ಪಾಚಿ ಎಲ್ಲ ಬೆಳೆದ್ಬಿಟ್ಟಿತ್ತು. ನಾವು ಸ್ಟೂಡೆಂಟ್ಸ್ನ ಕರ್ಕೊಂಡೋಗಿ ಅದ್ರ ಮೇಲೆಲ್ಲ ತೆಗೆದ್ವಿ. ಬಿಸಿಲಲ್ಲಿ ತುಂಬ ಬಿಸಿಲಿತ್ತು. ಅದು ಸ್ವಲ್ಪ ಬ್ರೇಕ್ ತಗೊಂಡು ತಗೊಂಡು ಎಲ್ಲ ತೆಗೆದ್ವಿ. ತೆಗೆದ್ಬಿಟ್ಟು ಬಿಳಿ ಮತ್ತು ನೀಲಿ ಕಲರ್ ಬಣ್ಣನ ಬಳಿದು ಅದನ್ನು ಹೊಸ ಥರ ಬ್ರಿಡ್ಜಾಗಿ ನೋಡಿದ್ವಿ. ತುಂಬ ಸಂತೋಷ ಆಯಿತು ಸರ್ ನೋಡಿಬಿಟ್ಟು.
ನಿಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂತ.
ಊರು?
ನಮ್ಮದು ಬಳ್ಳಾರಿ ಹತ್ರ ಸಂಡೂರು ಅಂತ ಗ್ರಾಮ.
ಬಳ್ಳಾರಿ. ಬಹಳ ದೂರದಿಂದ, ಬಿಸಿಲ ನಾಡಿನಿಂದ ಇಲ್ಲಿಗೆ ಬಂದಿದ್ರಿ.
ಅಲ್ಲಿಂದ ಬೆಂಗಳೂರಿಗೆ ಬಂದು ಅಲ್ಲಿ ವಿದ್ಯೆ ಅಲ್ಲಿ ಕಾಲೇಜಲ್ಲಿದ್ದು ಅಲ್ಲಿಂದ ಮತ್ತೆ ಇಲ್ಲಿಗೆ ಈ ಶಿಬಿರಕ್ಕೆ ಬಂದಿದ್ದು ತುಂಬ ಖುಷಿ ಆಯಿತು.
ಓಕೆ.
ಇಲ್ಲಿ ಏನು ಅಂದರೆ ಈ ಟ್ರೆಡಿಷನ್ ನಮಗೆ ಗೊತ್ತೇ ಇಲ್ಲ. ಮೊನ್ನೆ ಭೂತಕೋಲಕ್ಕೆ ಹೋಗಿದ್ವಿ, ಅಲ್ಲಿ ನಮಗೆ ಏನೇನು ಗೊತ್ತಾಯಿತು ಅಂದರೆ ಅದು ಭೂತಕೋಲ ಸ್ಟಾರ್ಟ್ ಆಗೋದು ಸಂಜೆ 8 ಗಂಟೆ ಆದರೆ ಅದು ಮುಗಿಯೋದು ನಾಳೆ ಮಧ್ಯಾಹ್ನ 12-1 ಗಂಟೆ ಅಂತ. ಅದು ನಮಗೆ ಗೊತ್ತೇ ಇರಲಿಲ್ಲ. ನಾವು ರಾತ್ರಿ ಪೂರ 4, 5 ಗಂಟೆವರೆಗೂ ಅಲ್ಲೇ ಇದ್ದು ಅಲ್ಲಿಂದ ಬಂದು ಮತ್ತೆ ನೆಕ್ಸ್ಟ್ ದಿನದ ಪ್ರಿಪ್ರೇಷನಲ್ಲೇ ಕಳ್ಕೊಂಡ್ವಿ. ಮತ್ತು ಅಲ್ಲಿ ಏನೇನು ನೋಡಿದ್ವಿ, ಏನೇನು ಮಾಡಿದ್ವಿ ಅಂತ ಎಲ್ಲ ನಾವೆಲ್ಲ ಲೈಕ್ ಅದು ನಾವು ಏನು ಫಿಲ್ಮಲ್ಲಿ ನೋಡಿರ್ತೀವಿ ಅದು ಬೇರೆ, ಅದರಲ್ಲಿ ಇರೋದೇ ಬೇರೆ. ಆ್ಯಕ್ಚುಲಾಗಿ ಲೈಕ್ ಏನೇನು ಮಾಡ್ತಾರೆ, ಪೂಜೆ ಏನಿರುತ್ತೆ, ದೈವದ ಹೆಸರೇನು, ಅದೇನೇನು ಮಾಡುತ್ತೆ, ಅದು ಆ್ಯಕ್ಚುಲಿ ಆ ರೀಸನ್ ಏನು ಆ ದೈವ ಆ ಥರ ಮಾಡೋದಕ್ಕೆ, ಅದು ಆರಾಧನೆ ಯಾವ ಥರ ಆಗುತ್ತೆ ಅಂತೆಲ್ಲ ನೋಡಿ ತುಂಬ ಖುಷಿ ಆಯಿತು. ನಿಮಗೆ ಮಿಕ್ಕಿದ್ರೆಲ್ಲ ನನ್ನ ಸ್ನೇಹಿತರು ಹೇಳಿದ್ದಾರೆ, ತುಂಬ ಖುಷಿ ಆಯಿತು ಇಲ್ಲಿ ಬಂದು.
ಎಸ್. ಹೆಸರು?
ಬಿಂದು ಅಂತ.
ನಿಮ್ಮ ಅನುಭವ? ಯಾವುದು ಊರು?
ಗೋಕರ್ಣ.
ಗೋಕರ್ಣ.
ಹಾಂ, ಈ ಥರದ ಕ್ಲೈಮೇಟ್ ಎಲ್ಲ ಬರೀ ಫಿಲ್ಮ್ಸಲ್ಲೆಲ್ಲ ನೋಡ್ತಿರ್ತೀವಿ, ಬಟ್ ರಿಯಲಾಗಿ ನೋಡ್ತಿದ್ದೀವಿ, ಖುಷಿ ಆಯ್ತು, ಚೆನ್ನಾಗಿದೆ.
ಏನು ಅನುಭವ ಇಲ್ಲಿ?
ವೀಕ್ಷಕರೇ, ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು NSS camp ನಡೀತಾ ಇದೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ಗ್ರಾಮೀಣ ಪ್ರದೇಶದ ಅನುಭವಗಳಾಗಿವೆ. ನಗರ ಪ್ರದೇಶದಿಂದ ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಮಳೆಯ ಅನುಭವ ಆಗ್ತಾ ಇದೆ, ನೆಲದ ಅನುಭವ ಆಗ್ತಾ ಇದೆ. ವಿಶೇಷವಾಗಿ ಇವತ್ತು ಈ ಒಂದು ಕ್ಯಾಂಪ್ಗೆ ಈ ಒಂದು NSS ಘಟಕದ ಸ್ಟೇಟ್ NSS officer ಆಗಿರುವಂಥ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ ಅವರು ಭೇಟಿಯನ್ನು ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಹೊಸ ಅನುಭವ ಈ ಗ್ರಾಮೀಣ ಪ್ರದೇಶದಲ್ಲಿ. ಸರ್ ನಮಸ್ತೆ.
ಎಲ್ರಿಗೂ ನಮಸ್ಕಾರ. ನಾನು ಪ್ರತಾಪ್ ಲಿಂಗಯ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ರಾಜ್ಯ NSS ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ರಾಜ್ಯ NSSನ ಕೋಶದ ಕೆಳಗಡೆ ಸುಮಾರು 78 ವಿಶ್ವವಿದ್ಯಾಲಯಗಳು ಹಾಗೆ 6.5 ಲಕ್ಷ ಸ್ವಯಂ ಸೇವಕರನ್ನು ಹೊಂದಿರೋಂಥ ಒಂದು ಬೃಹತ್ ಯೂತ್ ಆರ್ಗನೈಸೇಷನ್ ಇದು NSS Karnataka ಆಗಿದೆ. ಸಾಕಷ್ಟು ಶಿಬಿರಗಳು, ವಾರ್ಷಿಕ ಶಿಬಿರಗಳು ನಡೀತವೆ. ಆದರೆ ನಾವು ಇವತ್ತು ನೋಡ್ತಾ ಇರೋಂಥ ಒಂದು ಶಿಬಿರ ಭಾಳ ವಿಶೇಷವಾದ ಶಿಬಿರ ಅಂತಲೇ ನಾನು ಭಾವಿಸ್ತಾ ಇದ್ದೀನಿ. ಏಕೆ ಅಂತ ಹೇಳಿದ್ರೆ, ಇತ್ತೀಚೆಗಷ್ಟೇ ಉತ್ಸರ್ಗ ಅಂತ ಹೇಳಿ ಒಂದು ಮ್ಯಾರಥಾನನ್ನು ಮಾಡಿ ಅದರಲ್ಲಿ RV college of engineering ವಿದ್ಯಾರ್ಥಿಗಳು ಮತ್ತು ಅವರ ಸಂಯೋಜನಾಧಿಕಾರಿಗಳು, ಕಾರ್ಯಕ್ರಮಾಧಿಕಾರಿಗಳು ಹಣವನ್ನು ಕಲೆಕ್ಟ್ ಮಾಡಿ ಆ ಹಣದಲ್ಲಿ ಬಂದಿರೋಂಥ ದುಡ್ಡಲ್ಲಿ ಸೋಲಾರ್ ವಾಟರ್ ಸಪ್ಲೈ ಪಂಪನ್ನು ತಯಾರು ಮಾಡಿ, ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳೇ ಅದನ್ನು ತಯಾರು ಮಾಡಿ ಇಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಬಂದು ಇಲ್ಲಿ ಒಂದು ಇನ್ಸ್ಟಾಲನ್ನು ಮಾಡಿ ಸಾಕಷ್ಟು ನೂರಾರು ಜನಕ್ಕೆ ಇದರಿಂದ ಅನುಕೂಲ ಆಗ್ತಾ ಇರೋಂಥದ್ದು ನಿಜಕ್ಕೂ ಕೂಡ ಹೆಮ್ಮೆಯ ವಿಚಾರ ಆಗಿದೆ. ನಾನು RV college of ಇಂಜಿನಿಯರಿಂಗ್ನ ಕಾರ್ಯಕ್ರಮಾಧಿಕಾರಿ, ಪ್ರಾಂಶುಪಾಲರು ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ಕಾರದ ಪರವಾಗಿ ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಶಿಬಿರ ಏನಿದೆ, ಇಂಥ ಒಂದು ಕಾರ್ಯ ಏನಿದೆ ಇವರು ಮಾಡಿರೋಂಥದ್ದು, ಇದು ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೆ, ಬೇರೆ ಎಲ್ಲ NSS ಘಟಕಗಳಿಗೆ ಇದೊಂದು ಮಾದರಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ಈ ಜ್ಯೋತಿ ಶಿಕ್ಷಣ ಸಂಸ್ಥೆ ಪೆರಾಜೆಯಲ್ಲಿರುವಂತಹ ಈ ಶಿಕ್ಷಣ ಸಂಸ್ಥೆ ಈಗ ಪ್ರಣವ ಫೌಂಡೇಶನ್ ವತಿಯಿಂದ ನಡೆಸಲ್ಪಡ್ತಾ ಇದೆ. ಆ ಬಳಿಕ ಕೆಲವೇ ತಿಂಗಳುಗಳ ಬಳಿಕ ಈ ಶಾಲೆ ಬಹಳಷ್ಟು ಬದಲಾವಣೆಗಳನ್ನು ಕೂಡ ಕಂಡಿದೆ. ಅವರ ನೇತೃತ್ವದಲ್ಲಿ, ಅವರ ಸಹಯೋಗದಲ್ಲಿ ಕೂಡ ಈ NSS camp ಕೂಡ ನಡೀತಾ ಇದೆ. ಪ್ರಣವ ಫೌಂಡೇಶನ್ ಅಧ್ಯಕ್ಷರು ರಾಕೇಶ್ ರೈ ಅವರು ಸುಳ್ಯದವರೇ. ಜೊತೆಗೆ ಈ ಶಾಲೆಯ ಸಂಚಾಲಕರು ಮತ್ತು ಪ್ರಣವದ ನಿರ್ದೇಶಕರು ಆಗಿರುವಂತಹ ಮಹೇಶ್ ಕುಮಾರ್ ಮೇನಾಲ ಅವರು ನಮ್ಮ ಜೊತೆಗಿದ್ದಾರೆ. ಈ ವಿದ್ಯಾಸಂಸ್ಥೆಯ ಕಚೇರಿ ಅಧ್ಯಕ್ಷಕ್ಕೆ ಆಗಿರುವಂತಹ ಶ್ರೀಮತಿ ಚಂದ್ರಮತಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ವಿಶೇಷವಾಗಿ ಶಿಕ್ಷಣ ಸಂಸ್ಥೆಯ ಬಗ್ಗೆ ಹೇಳಿ, ಹೇಗೆ ಬದಲಾಯಿತು?
ಸರ್, ಪ್ರಣವ್ ಫೌಂಡೇಶನ್ ಆರೋಗ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ರಾಜ್ಯದಾದ್ಯಂತ ಮತ್ತು ಆಂಧ್ರ ಪ್ರದೇಶ, ಕೇರಳ ಈ ಭಾಗಗಳಲ್ಲಿ ಬಹಳಷ್ಟು ಸೇವೆಯನ್ನು ಮಾಡ್ತಾ ಇದೆ. sullia ದಲ್ಲಿ ಕೂಡ ನಮ್ಮ ಡಯಾಲಿಸಿಸ್ ಸೆಂಟರ್ ಇದೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಸುಮಾರು 56 ಶಾಲೆಗಳಲ್ಲಿ ಡಿಜಿಟಲ್ ಕ್ಲಾಸ್ ರೂಮ್ನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಕಳೆದ ವರ್ಷ ನಮಗೆ ಮಹೇಶ್ ಕುಮಾರ್ ಮೂಲಕ ಈ ಶಾಲೆಯ ಬಗ್ಗೆ ಒಂದು ಮಾಹಿತಿಯನ್ನು ಅವರು ನಮಗೆ ನೀಡಿದ್ರು ನಮ್ಮ ತಂಡದವರಿಗೆ. ಶಾಲೆಯಲ್ಲಿ ದಾಖಲಾತಿಯ ಸಮಸ್ಯೆ ಇರಬಹುದು ಮತ್ತು ಯಾಕೆ ಆ ದಾಖಲಾತಿ ಸಮಸ್ಯೆ ಇದೆ ಅನ್ನುವಂಥದ್ದು ಒಂದು ನಮಗೆ ಅರಿವಿಗೆ ಬಂತು. ಶಾಲೆಯನ್ನು ನಾವು ವಿಸಿಟ್ ಮಾಡಿದ್ವಿ. ಇದನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ನಾನು ಒಬ್ಬನೇ ಇದ್ದೇನೆ, ನನ್ನ ಹಿಂದೆ ದೊಡ್ಡ ತಂಡ ಇದೆ, ಅವರೆಲ್ಲ ಬೆಂಗಳೂರಿನಲ್ಲಿ ಕೂತು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಶಾಲೆಗೆ ಬಂದು ಇಲ್ಲೇನೇನು ಅವಶ್ಯಕತೆಗಳಿದೆ ಅವೆಲ್ಲವನ್ನು ಪಟ್ಟಿ ಮಾಡಿಕೊಂಡು ಈ ಶಾಲೆಯನ್ನು ನಾವು ಪ್ರಣವ್ ಫೌಂಡೇಶನ್ ಸಂಪೂರ್ಣವಾಗಿ ದತ್ತು ಪಡೆದುಕೊಂಡು ಪ್ರಸ್ತುತ ಶಾಲೆ ಇವತ್ತು ಮೊದಲ ಆದ್ಯತೆ ಇರುವಂಥದ್ದು ನೀರು ಮತ್ತು ವಿದ್ಯುತ್ತು. ಎರಡೂ ಸಮಸ್ಯೆಗಳು ಬಹಳಷ್ಟಿತ್ತು. ಎರಡು ಸಮಸ್ಯೆಯನ್ನು ಇಲ್ಲಿ ಮೊದಲನೇ ಭಾಗವಾಗಿ ನಿವಾರಿಸಿದ್ದೇವೆ. ಒಂದು ಸೋಲಾರಿನಿಂದ ಚಾಲಿತವಾಗುವಂಥ ಪಂಪನ್ನು ಇನ್ಸ್ಟಾಲ್ ಮಾಡಿ ಬೋರ್ವೆಲ್ಲನ್ನು ಕೊರೆಸ್ಕೊಂಡು ನೀರಿನ ಸಮಸ್ಯೆಯನ್ನು ಪರಿಹಾರ ಮಾಡಿದ್ದೇವೆ. ಈಗ ಇಡೀ ಕ್ಯಾಂಪಸ್ಸು 5 ಕಿಲೋ ವ್ಯಾಟ್ನ ಸೋಲಾರ್ ಜನರೇಟರಿಂದ ರನ್ ಆಗ್ತಿದೆ. ಇವತ್ತು ವಿದ್ಯುತ್ನ ಸಮಸ್ಯೆಯನ್ನು ನಾವು ಇಲ್ಲಿ ನೋಡುವಂತ ಇಲ್ಲ. ಅದೇ ರೀತಿ ಡಿಜಿಟಲ್ ಕ್ಲಾಸ್ ರೂಮ್ಸ್ ಇರ್ಬೋದು, ಈಗಿನ ಮಾಡರ್ನ್ ಎಜುಕೇಷನ್ಗೆ ಏನು ಬೇಕಿದೆ, ಕಂಪ್ಯೂಟರ್ ಲ್ಯಾಬ್, ಸೈನ್ಸ್ ಲ್ಯಾಬ್ ಇವೆಲ್ಲವನ್ನು ಕೂಡ ಉನ್ನತ ಮಟ್ಟದಲ್ಲಿ ನಾವು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಪ್ರಸ್ತುತ ಈ ವರ್ಷದಿಂದ ದಾಖಲಾಗುವ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ಯಾವುದೇ ರೀತಿಯ ಡೊನೇಷನ್ ಇಲ್ಲ. ಎಲ್ಲ ದಾಖಲಾತಿಗೊಳ್ಳುವಂಥ ಮಕ್ಕಳಿಗೆ ಸಂಪೂರ್ಣವಾದ ಉಚಿತ ಎರಡು ಜೊತೆ ಸಮವಸ್ತ್ರ ಇರಬಹುದು, ಪಠ್ಯಪುಸ್ತಕಗಳು ಇರಬಹುದು, ಮಿಡ್ ಡೇ ಮೀಲ್ಗಳಿರ್ಬೋದು, ಅದೇ ರೀತಿ ಶೂ, ಸಾಕ್ಸ್ ಇವೆಲ್ಲವನ್ನು ಕೂಡ ನಾವು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ.
ವಿಶೇಷವಾಗಿ ಈ ಬೆಂಗಳೂರಿನಂತಹ ನಗರ ಪ್ರದೇಶದಿಂದ ವಿದ್ಯಾರ್ಥಿಗಳು ಈ ಹಳ್ಳಿ ಪ್ರದೇಶಕ್ಕೆ ಬಂದಿದ್ದಾರೆ. ಈ ಒಂದು ಅವರ ವಾರ್ಷಿಕ ಈ ಒಂದು ಶಿಬಿರ ಏನಿದೆ ಅದರ ಅನುಭವಗಳೇನು?
ಖಂಡಿತ ಸರ್, ದೂರದ RV college of engineering Bengaluru ಅವರ NSS ಘಟಕದ ಮುಖ್ಯಸ್ಥರಾದಂಥ ಡಾಕ್ಟರ್ ಲೋಕೇಶ್ ಅವರ ಜೊತೆ ನಾನು ಅದನ್ನು ಕೇಳಿಕೊಂಡಾಗ ಅವರು ಬರೋದಕ್ಕೆ ಬಹಳ ಸಂತೋಷದಿಂದ ಒಪ್ಕೊಂಡ್ರು. ಗ್ರಾಮೀಣ ಭಾಗವಾಗಿರುವ ಪೆರಾಜೆಯಲ್ಲಿ ಈ ರೀತಿಯ ಸೋಷಿಯಲ್ ವರ್ಕ್ಗಳನ್ನು ಮಾಡಬೇಕು ಅಂತ 1966ರಲ್ಲಿ 1966ರಲ್ಲಿ ಸ್ಥಾಪನೆಯಾದಂಥ ಈ ಪೆರಾಜೆಯ ಬ್ರಿಡ್ಜ್ ಸೇತುವೆ ಏನಿದೆ ಅದನ್ನು ಸಂಪೂರ್ಣವಾಗಿ 2 ದಿನ ಕ್ಲೀನ್ ಮಾಡಿ ಅದಕ್ಕೆ ಬಣ್ಣವನ್ನು ಬಳಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹಳ ಚೇಂಜಸ್ ಕಾಣ್ತಾ ಇದೆ ಇವತ್ತು. ಈ ಕಡೆ ನೀವು ಸುಮಾರು 1,500 ಮನೆಗಳಿದೆ. ಎಲ್ಲ ಊರಿನವರು ಅದನ್ನು ಬಹಳ ಗಂಭೀರವಾಗಿ ಅಂದರೆ ಅಭಿನಂದಿಸ್ತಾ ಇದ್ದಾರೆ ಆ ವಿಷಯವನ್ನು. ಅದೇ ರೀತಿ ಇಲ್ಲಿಗೆ ಸೋಲಾರ್ ಚಾಲಿತ ಪಂಪನ್ನು ಅವರು ಇನ್ಸ್ಟಾಲ್ ಮಾಡುವ ಮುಖಾಂತರ ವಿಶೇಷವಾದ ಒಂದು ಯೂನಿಕ್ ಕೈಂಡ್ ಆಫ್ ಇನಿಷಿಯೇಟಿವನ್ನು ಅವರು ಕೈಗೊಂಡಿದ್ದಾರೆ ಸರ್.
ವಿದ್ಯಾರ್ಥಿಗಳ ಅನುಭವ ಕೂಡ, ಯಾಕಂದರೆ ಅಲ್ಲಿ ಅಷ್ಟು ದೂರದಿಂದ ಬಂದು ಈ ಮಳೆ ನೋಡಿದ್ರು, ನೆಲ ನೋಡಿದ್ರು, ಹಸಿರು ನೋಡಿದ್ರು ಅಲ್ವಾ?
ಹೌದು, ಅದು ಅವರಿಗೆ ವಿಭಿನ್ನವಾದಂಥ ಒಂದು ಅನುಭವ. ನಿನ್ನೆ ಚೆಂಬು ಗ್ರಾಮ ಪಂಚಾಯಿತಿಯಲ್ಲಿ ವಿದ್ಯುತ್ ಇರದೇ ಮನೆಗಳಿಗೆ ನಾವು ವಿಸಿಟನ್ನು ಕೊಟ್ವಿ. ಸುಮಾರು ಕಲ್ಲುಗುಂಡಿಯಿಂದ ಸುಮಾರು 15 ಕಿಲೋಮೀಟರ್ ನಾವು ಕಾಡಿನ ದಾರಿಯಲ್ಲಿ ಹೋಗಬೇಕು. ಅದು ಕೂಡ ಅವರಿಗೆ ವಿಶೇಷವಾದ ಅನುಭವವಾಗಿತ್ತು. ಮಲೆಕುಡಿಯ ಜನಾಂಗದವರ ಮನೆಗೆ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಇನ್ನೂ ಸೋಲಾರ್ ದೀಪಗಳನ್ನು ಕೂಡ ನಾವು ಇಂಪ್ಲಿಮೆಂಟ್ ಮಾಡೋರಿದ್ದೇವೆ ಸರ್. ಅದು ಕೂಡ.
ಮಹೇಶಣ್ಣ.
ಸರ್, ನಮ್ಮ ಈ ಸಲದ ಒಂದು ನಮ್ಮ ಸ್ಕೂಲಿನ ಅನುಭವ ನಮಗೆ ಫಸ್ಟ್ ಇದು. ಯಾಕಂತೇಳಿದರೆ ನಾವು ಇಂಥ ಒಂದು ಸ್ಕೂಲನ್ನು ತೆಕ್ಕೊಂಡು ನಾವು ಆರೋಗ್ಯ ನಿಮಗೆ ಗೊತ್ತಿರ್ಬೋದು, ನಾವು ಸಾಮಾಜಿಕವಾಗಿ ಸಾರ್ವಜನಿಕವಾಗಿ ಕೆಲಸವನ್ನು ಮಾಡಿದ್ದೇವೆ. ಅದರಲ್ಲಿ ಕೂಡ ನಾವೀಗಾಗಲೇ ನಮ್ಮದೇ ತಂಡವನ್ನು ಕಟ್ಟಿಕೊಂಡು ನಾವು ಬೆಂಗಳೂರಿಂದ, ಅವರು ಬೆಂಗಳೂರಲ್ಲಿದ್ದರೂ ಕೂಡ ನಾನು ಕೂಡ ಅಲ್ಲಿದ್ದು ಒಂದು ಅದರ ನಿರ್ದೇಶಕನಾಗಿ ಇಲ್ಲಿ ನಾನು ಈ ಭಾಗದಲ್ಲಿ ನಾನು ಕೆಲಸವನ್ನು ಮಾಡ್ತಾಯಿದ್ದೇನೆ. ಇಲ್ಲಿಯ ನಮ್ಮ ಅನುಭವದ ಪ್ರಕಾರ ಈ ಒಂದು ಸ್ಕೂಲನ್ನು ನಾವು ತೆಕ್ಕೊಂಡ ನಂತರ ಇಲ್ಲಿಯ ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಈಗಾಗಲೇ 10-12 ಪ್ರವೇಶಾತಿ ಇದ್ದಂಥದ್ದು ಈಗ 100ಕ್ಕೆ ದಾಟಿದ್ದೇವೆ. ನಮ್ಮದೇ ಆದ ಹಾಸ್ಟೆಲ್ಗಳನ್ನು ನಾವು ಮಾಡಿದರೆ, ಈಗ ಲೇಡೀಸ್ ಹಾಸ್ಟೆಲ್ ಇರ್ಬೋದು ಅಥವಾ ಜೆಂಟ್ಸ್ ಇದು ಹುಡುಗರ ಹಾಸ್ಟೆಲನ್ನು ಮಾಡಿದರೆ ಖಂಡಿತವಾಗಿ ಮುಂದಿನ ದಿವಸದಲ್ಲಿ ನಾವೊಂದು ನೆನೆಸಿಕೊಂಡಿದ್ದೇವೆ, ಒಂದು 1000 1200 ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತೇಳಿ ಅದನ್ನು ಪೂರೈಸ್ತೇವೆ.
ನಮಗೊಂದು 2-3 ವರ್ಷದ ಅವಕಾಶ ಸಿಗುವಾಗ ನಾವು ಅದನ್ನು ಪೂರೈಸ್ತೇವೆ ಖಂಡಿತವಾಗಿ. ಅದಕ್ಕೋಸ್ಕರ ನಮ್ಮ ತಂಡ ಹಗಲಿರುಳು ದುಡಿತಾ ಇದೆ. ಈಗ ನಾವಿಲ್ಲಿ 4 ಮಂದಿ ಇಲ್ಲಿದ್ದರೂ ಕೂಡ ನಮ್ಮವರಲ್ಲಿ ಬೇರೆ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
Okay, Chandrapati madam.
Sir, ನಾನು ಇಲ್ಲಿ ಸುಮಾರು 17 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಆದರೂ ಮೊದಲೆಲ್ಲ ಒಂದಷ್ಟು ಅಷ್ಟು ಕಡಿಮೆ ಇತ್ತು ಮಕ್ಕಳ ಸಂಖ್ಯೆ. ಮೊದಲು ಫಸ್ಟಿಗೆ ಹೆಚ್ಚಾಗಿತ್ತು, ಆನಂತರ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಳೆದ ವರ್ಷ 8ನೇ ತರಗತಿಗೆ ಬರೀ 17 ಮಕ್ಕಳು ನಮ್ಮಲ್ಲಿ ದಾಖಲಾದರು. ಈ ವರ್ಷಕ್ಕೆ ಕಳೆದ ವರ್ಷಕ್ಕೆ ಹೋಲಿಸಿ ಈ ವರ್ಷಕ್ಕೆ ಹೋಲಿಸಿದರೆ ಈಗಾಗಲೇ ನಮಗೆ 8ನೇ ತರಗತಿಗೆ 40 ಮಕ್ಕಳಷ್ಟು ಅಡ್ಮಿಷನ್ ಆಗಿದ್ದಾರೆ. ಅಂದರೆ ಪ್ರಣವ್ ಫೌಂಡೇಶನ್ ಅವ್ರು ಬಂದ ಮೇಲೆ ಡಿಸೆಂಬರ್ ತಿಂಗಳಿಂದ ಇಲ್ಲಿಯವರೆಗೆ ಬಹಳ ಅಭಿವೃದ್ಧಿ ಕೆಲಸ ಆಗಿದೆ ಸರ್. ಮಕ್ಕಳಿಗೆ ಬೇಗ ತಕ್ಕಾದಂತಹ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಅವ್ರು ಮಾಡಿದ್ದಾರೆ. ಇನ್ನೂ ಕೂಡ ಅವರಲ್ಲಿ ಅನೇಕ ಯೋಜನೆಗಳಿವೆ, ಅದು ಯಶಸ್ಸಾಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಸರ್. ನಮಗೆ ಈಗಾಗಲೇ ಮಕ್ಕಳು ಹಿಂದೆ ಕೂಡ ಅಷ್ಟು ಇದ್ರು ಅಂದರೆ ಹೊರಗಿನಿಂದ ಆಲೆಟ್ಟಿ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಎಲ್ಲಿಂದ ಬಂದರೂ ಕೂಡ ಮಕ್ಕಳು, ಚಿಕ್ಕಬಳ್ಳಾಪುರ, ರಾಮನಗರ ಎಲ್ಲಿಂದ ಕೂಡ ಮಕ್ಕಳು ಬಂದರೆ ಅವರಿಗೆ ಹಾಸ್ಟೆಲ್, SC ST ಹಾಸ್ಟೆಲ್ನ ವ್ಯವಸ್ಥೆ ಇದೆ. ಮಕ್ಕಳು SC ST ಆದರೆ ನಾವು ಇಲ್ಲಿ ದಾಖಲು ಮಾಡಿಕೊಳ್ಳಲು ಹಿಂದೆ ಮುಂದೆ ನೋಡೋದಿಲ್ಲ. ಇನ್ನು ಸ್ವಲ್ಪ ಸಮಯದಲ್ಲಿ OBC hostel girls ಮತ್ತು ಬಾಯ್ಸಿಗೆ ಪ್ರಣವ್ ಫೌಂಡೇಶನ್ ಅವರು ಮಾಡ್ತಾರೆ.
ವೀಕ್ಷಕರೇ, ಒಂದು ವಾರಗಳ ಕಾಲ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಅಂದರೆ ಈ ಪೆರಾಜೆಯಲ್ಲಿ ಈ ಒಂದು ವಾರ್ಷಿಕ ವಿಶೇಷ ಶಿಬಿರ ನಡೀತಾ ಇದೆ, RV college of engineering. ಇದರ ಪ್ರೋಗ್ರಾಮ್ ಆಫೀಸರ್ ಆಗಿರುವಂಥ ಡಾಕ್ಟರ್ ಎಂ ಲೋಕೇಶ್ವರಿ ಅವರು ನಮ್ಮ ಜೊತೆಗಿದ್ದಾರೆ. ಅವರೆಲ್ಲ ವಿದ್ಯಾರ್ಥಿಗಳನ್ನು ಲೀಡ್ ಮಾಡ್ತಾ ಇದ್ದಾರೆ. ಅವರು ಕೂಡ ಹೊಸ ಅನುಭವವನ್ನು ಪಡೆದಿದ್ದಾರೆ. ಏನು ಹೇಳ್ತೀರಿ ಮೇಡಮ್?
ಎಲ್ರಿಗೂ ನಮಸ್ಕಾರ. Doctor M Lokeshwari, RV engineering ಕಾಲೇಜಿನಲ್ಲಿ NSS ಕಾರ್ಯಕ್ರಮ ಅಧಿಕಾರಿಯಾಗಿ ಸುಮಾರು 6 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಮೂಲತಃ ಸಿವಿಲ್ ಇಂಜಿನಿಯರಿಂಗ್ ವಿಭಾಗದಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿದ್ದೀನಿ. ಹಾಗಾಗಿ ನಾವು ಎನ್ವಿರಾನ್ಮೆಂಟಲ್ ರಿಲೇಟೆಡ್ ಆ್ಯಕ್ಟಿವಿಟೀಸ್ ಅಂದರೆ ಪರಿಸರ ನಿರ್ವಹಣೆ ಕಾರ್ಯಕ್ರಮಗಳು, water supply system, drainage system, air pollution control, ಆ ರೀತಿ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಮಾಡ್ತಿರ್ತೀವಿ. ಈ ಒಂದು ವಿಶೇಷ NSS ವಾರ್ಷಿಕ ಶಿಬಿರದಲ್ಲಿ ಪ್ರಣವ್ ಫೌಂಡೇಶನ್ ಅವರ ಸಹಯೋಗದೊಂದಿಗೆ ಜ್ಯೋತಿ ಪ್ರೌಢಶಾಲೆಯಲ್ಲಿ ಒಂದು ಸಸ್ಟೈನಬಲ್ ವಾಟರ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷ ನಮ್ಮದು NSS ಅಲ್ಲಿ ಒಂದು ಫ್ಲ್ಯಾಗ್ಶಿಪ್ ಇವೆಂಟ್ ಇದೆ, ಉತ್ಸರ್ಗ ಮ್ಯಾರಥಾನ್ ಅಂತ. It's a fund raising event. ಆ ಇವೆಂಟ್ ಮಾಡುವಾಗ ಏನನ್ನ ನಮಗೆ ಒಂದು ಅಮೌಂಟ್ ಉಳಿಯುತ್ತೋ ಆ ಅಮೌಂಟನ್ನು ಪ್ರತಿ ವರ್ಷ ಗೋ ಚೇಂಜ್ the world ಅನ್ನೋ ಥೀಮಲ್ಲಿ help a child change the world ಅನ್ನೋ ಟೈಟಲ್ನ ಇಟ್ಕೊಂಡು ಗ್ರಾಮೀಣ ವಿಭಾಗದ ಮಕ್ಕಳಿಗೆ ಮತ್ತು ಯಾವ ಮಕ್ಕಳು ಸೌಲಭ್ಯದಿಂದ ವಂಚಿತರಾಗಿದ್ದಾರೋ ಅವರನ್ನು ಒಂದು ಮೇನ್ ಸ್ಟ್ರೀಮ್ಗೆ ತರುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೀವಿ. ಸೊ ಇಲ್ಲಿ ಮೇಯ್ನಾಗಿ ಈ ಸತಿ ಒಂದು ಸಸ್ಟೈನಬಲ್ ವಾಟರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಮಾಡಬೇಕು ಅಂತ ಸೋಲಾರ್ ವಾಟರ್ ಪಂಪಿಂಗ್ ಸಿಸ್ಟಮ್ನ ಅಳವಡಿಸಿ, ರೇನ್ ವಾಟರ್, ಇಲ್ಲಿ ತುಂಬ ಮಳೆ ಬರ್ತದೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ಬಂದಂತಹ ಮಳೆಯನ್ನು ರೀಚಾರ್ಜ್ ಪಿಟ್ಟಲ್ಲಿ ಇಂಗುಗುಂಡಿಯಲ್ಲಿ ಇಂಗಿಸಿ ಪಕ್ಕದಲ್ಲೇ ಇರುವಂತಹ ಒಂದು ಇದಕ್ಕೆ ನಮ್ಮ ವಾಟರ್ ಪಂಪ್ಗೆ ನೀರು ಮರುಪೂರೀಕರಣ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಅದ್ರ ಜೊತೆ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ಗಳನ್ನೆಲ್ಲ ಹಾಕಿದ್ದೀವಿ. ಅದರ ಜೊತೆಗೆ ಈ ಸರ್ತಿ ಒಂದು ನಮಗೆ 1966ಅಲ್ಲಿ ಕಟ್ಟಿದಂಥ ಬ್ರಿಡ್ಜ್ ಅಂತ ನಮಗೆ ಗ್ರಾಮಸ್ಥರು ಹೇಳಿದರು. ಆ ಪಯಸ್ವಿನಿ ನದಿಗೆ ಅಡ್ಲಾಗಿ ಕಟ್ಟಿರುವಂಥದ್ದು, ಅದನ್ನು ಒಂದು ಕ್ಲೀನ್ ಮಾಡಿ ಅದನ್ನು ಒಂದು ಸ್ವಚ್ಛತೆ ಮಾಡಿರುವಂತಹ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ನಾವು ಗ್ರಾಮೀಣ ಭಾಗದಲ್ಲಿ ಇದು ನಂದು 6ನೇ ಕ್ಯಾಂಪು. ಎಲ್ಲ ಕ್ಯಾಂಪ್ಗಳಿಗಿಂತ ಇದು ಒಂದು ವಿಶೇಷತೆ ಏನಂದರೆ ಪ್ರಾಕೃತಿಕ ಚಾಲೆಂಜ್. ಯಾವಾಗೂ ಮಳೆ ಬರ್ತಾ ಇರುತ್ತೆ, ಯಾವಾಗಲೂ ವೆದರ್ ಒಂದೇ ರೀತಿ ಇರೋದಿಲ್ಲ ಅಂತ ನಡೀತಾ ಇರುವಾಗಲೂ ಮಳೆ, ಬೆಳಗ್ಗೆ ನಾವು ಪೇಂಟ್ ಮಾಡ್ತಾ ಇರ್ತಿದ್ವಿ, ಮಧ್ಯಾಹ್ನದ ಹೊತ್ತು ಮಳೆ ಬರ್ತಾ ಇತ್ತು.
ನಿಮ್ಮ ಕ್ಯಾಂಪ್ ನಡೀತಾ ಇರುವಾಗಲೂ ಮಳೆ ಬರ್ತಾ ಇದೆ.
ಹಾಗಾಗಿ ನಿಲ್ಲಿಸ್ಬೇಕಾಗಿ ಬಂತು. ಆ ನಿಲ್ಲಿಸಿ ಇಮಿಡಿಯೇಟಾಗಿ ನಾವು ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾಗಂತ ಸಡನ್ ಡಿಸಿಷನ್ ತಗೊಳ್ಳುವಂತಹ ಒಂದು ಚಾಲೆಂಜಸ್ ಬಂತು. ಆ ಚಾಲೆಂಜಸಲ್ಲೂ ಕೂಡ ನಾವು ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕು ಅಂತ ಹೇಳಿದ್ವೋ ಅವುಗಳನ್ನೆಲ್ಲವನ್ನು ಪೂರ್ಣಗೊಳಿಸಿದ್ದೀವಿ. ಈ ದಿನ ನಮ್ಮ state NSS officer doctor Pratap Lingaiah ಅವರು ಬಂದಿದ್ದಾರೆ. ಅವರು ಈ ಭಾಗದಲ್ಲಿ ನಾವು ನಿನ್ನೆ ಒಂದು ವಿಲೇಜ್ ಸರ್ವೆ ಮಾಡೋದಕ್ಕೆ ಹೋಗಿದ್ವಿ. ಈ ಒಂದು ಕ್ಯಾಂಪಿನ ವಿಶೇಷತೆ ಅಂದರೆ ನಮ್ಮ ಮಕ್ಕಳಿಗೆ ಕೂಡ ಒಂದು ಅಡ್ವೆಂಚರ್ ಕ್ಯಾಂಪ್ ಅಂತ ಕೂಡ ಕರಿಬೋದು, ಆ ರೀತಿ ಇತ್ತು. ನಾವು ವಿಲೇಜ್ ಸರ್ವೆಗೆ ಹೋಗುವ ದಾರಿ ಕೂಡ ಆ ರೀತಿ ಇತ್ತು, ಒಂದು ತುಂಬಾ ಸ್ಟೀಪ್ ಇತ್ತು. ಅಂಥದ್ರಲ್ಲಿ ಒಂದು 2-3 ಕಿಲೋಮೀಟ್ರಿಗೆ ಒಂದೊಂದು ಮನೆಗಳಿದ್ವು. ಆ ಮನೆಗಳಲ್ಲಿ ಕರೆಂಟ್ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಯಾವುದು ಜರಿ ಪ್ರಾಕೃತಿಕವಾಗಿ ಬರುತ್ತೋ ಅದೇ ಜರಿ ಅವರಿಗೆ ಒಂದು ಮೂಲ ಸೋರ್ಸ್ ಆಗಿತ್ತು. ಆ ಜರಿಯನ್ನು ಉಪಯೋಗಿಸ್ಕೊಂಡು ಅವ್ರು ಯಾವ ರೀತಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಕೊಳ್ಬೋದು ಅಥವಾ ಸೋಲಾರ್ನ ಉಪಯೋಗಿಸ್ಕೊಂಡು ಯಾವ ರೀತಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ಕೊಳ್ಬೋದು, ಕಡಿಮೆ ಖರ್ಚಿನಲ್ಲಿ ಸಸ್ಟೈನಬಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅನ್ನ ಯಾವ ರೀತಿ ಮಾಡ್ಬೋದು ಅನ್ನೋದರ ಒಂದು ಸರ್ವೆ ಮಾಡಿ ಅವರಿಗೆ ಮುಂದಿನ ದಿನಗಳಲ್ಲಿ ಸೋಲಾರ್ ಸಿಸ್ಟಮ್ನ ಒದಗಿಸ್ಕೊಡ್ಬೇಕು. ಸೋಲಾರ್ ಅಥವಾ ಸೋಲಾರ್ ವಾಟರ್ ಸಿಸ್ಟಮ್ ಅಥವಾ ಹೈಡ್ರೋ ಪವರ್ ಸಿಸ್ಟಮ್ ಎರಡರಲ್ಲಿ ಒಂದನ್ನು ಮಾಡಿ ಯಾವುದು ಸೂಕ್ತ ಆಗುತ್ತೋ ಆ ಪ್ರದೇಶಕ್ಕೆ ಅಂಥದನ್ನು ಮಾಡಿ ಅವರಿಗೆ ವಿದ್ಯುತ್ತನ್ನು ಒದಗಿಸ್ಕೊಡ್ಬೇಕು ಅನ್ನುವಂತಹ ಕಾರ್ಯಕ್ರಮಕ್ಕೆ ಕೂಡ ನಮ್ಮ ಪ್ರತಾಪ್ ಲಿಂಗಯ್ಯ ಅವರು ಇವತ್ತು ಚಾಲನೆಯನ್ನು ಕೊಡಲಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಪೆರಾಜೆಯಲ್ಲಿ ನಡೀತಾ ಇರುವಂಥ RUF college of ಇಂಜಿನಿಯರಿಂಗ್ನ ಬೆಂಗಳೂರಿನ ಇದರ ವಿದ್ಯಾರ್ಥಿಗಳ NSS ವಾರ್ಷಿಕ ವಿಶೇಷ ಶಿಬಿರ ಜೊತೆಗೆ ಅವರ ಅನುಭವಗಳನ್ನು, ಅದೇ ರೀತಿಯಲ್ಲಿ ಅಧಿಕಾರಿಗಳ ಅನುಭವಗಳನ್ನು ಕೂಡ ಕೇಳಿದ್ದೀರಿ. ಪೆರಾಜೆಯಿಂದ camera person Anil Sampa, reporter Krishna Betta ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.